ಬಾಂಬೆ ಮಿಠಾಯಿ ಹೆಸರು ಕೇಳದವರು ಯಾರಿದ್ದಾರೆ? ಬಹುಶಃ ಬಾಂಬೆ ಮಿಠಾಯಿ ಅಂತ ಹೇಳುತ್ತಿರುವಾಗಲೇ ಕೆಲವರ ಬಾಯಲ್ಲಿ ನೀರೂರಲಿಕ್ಕೆ ಸಾಕು. ಬಾಂಬೆ ಮಿಠಾಯಿ ಹೆಸರು ನಮ್ಮೆಲ್ಲರ ಬಾಲ್ಯದೊಂದಿಗೆ ಬೆಸೆದುಕೊಂಡಿದೆ. ಈಗಲೂ ಬಾಂಬೆ ಮಿಠಾಯಿ ಅಂದ್ರೆ ಕಾಟನ್ ಕ್ಯಾಂಡಿ ಪುಟ್ಟ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಫೇವರೇಟ್. ನೋಡಲು ಪಿಂಕ್ ಬಣ್ಣದಲ್ಲಿ ಆಕರ್ಷಕವಾಗಿ ಕಾಣುವ, ಬಾಯಿಗೆ ಇಡುತ್ತಿದ್ದಂತೆ ಕರಗಿ ಸಿಹಿಯಾಗುವ ಈ ಸಿಹಿ ತಿಂಡಿ ತಮಿಳುನಾಡಿನಲ್ಲಿ ಬ್ಯಾನ್ ಆಗಿದೆ. ಬಾಂಬೆ ಮಿಠಾಯಿಗೆ ಬಳಸುವ ಬಣ್ಣವು ಆರೋಗ್ಯಕ್ಕೆ ಹಾನಿಕಾರವಾಗಿರೋದ್ರಿಂದ ಕರ್ನಾಟಕ ಸರ್ಕಾರವು ಬಣ್ಣ ಬಳಕೆಗೆ ನಿಷೇಧ ಹೇರಿದೆ. ಬಾಂಬೆ ಮಿಠಾಯಿಯನ್ನು ತನ್ನ ನ್ಯಾಚುರಲ್ ಕಲರ್ ಆದ ಬಿಳಿ ಬಣ್ಣದಲ್ಲಿ ಮಾರಾಟ ಮಾಡಬಹುದು. ಅದಕ್ಕೆ ಗುಲಾಬಿ ಬಣ್ಣ ಬರುವ ಕಲರ್ ಬಳಸುವಂತಿಲ್ಲ ಎಂಬ ಸ್ಪಷ್ಟ ಆದೇಶವಿದೆ. ಹೀಗಿದ್ದರೂ ಮಡಿಕೇರಿಯ ರಾಜಾಸೀಟ್ ಬಳಿ ಬೀದಿ ಬದಿಯಲ್ಲಿ ಪಿಂಕ್ ಕಲರ್ ಬಾಂಬೆ ಮಿಠಾಯಿ ಮಾರಾಟವಾಗ್ತಿದೆ. ನಿಷೇಧವಿದ್ದರೂ ಅದರ ಮಾರಾಟ ಮತ್ತು ಖರೀದಿ ನಡೆಯುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದ್ದು, ನಗರಸಭೆಯ ಆಹಾರ ಸಂರಕ್ಷಣಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಕಾಟನ್ ಕ್ಯಾಂಡಿಯಲ್ಲಿ ಕ್ಯಾನ್ಸರ್ ಉಂಟು ಮಾಡುವ ವಿಷಕಾರಿ ರಾಸಾಯನಿಕ ಇರುವುದನ್ನು ಆಹಾರ ಮತ್ತು ಆರೋಗ್ಯ ತಜ್ಞರು ಪತ್ತೆ ಹಚ್ಚಿದ್ದು, ಇದೇ ಕಾರಣಕ್ಕೆ ತಮಿಳುನಾಡಿನ ಕೆಲ ರಾಜ್ಯಗಳಲ್ಲಿ ಬಾಂಬೆ ಮಿಠಾಯಿ ಬ್ಯಾನ್ ಆಗಿದೆ. ಕರ್ನಾಟಕದಲ್ಲಿ ಬ್ಯಾನ್ ಆಗದಿದ್ದರೂ ಕಲರ್ ಬಳಸಬಾರದೆಂಬ ಸ್ಪಷ್ಟ ಆದೇಶವಿದೆ. ಆದರೆ ಅದರ ಪಾಲನೆಯಾಗದಿರುವುದು ದುರಂತ.